ಮಂಡ್ಯವನ್ನ ಗೆಲ್ಲೋದನ್ನ ಪ್ರತಿಷ್ಠೆಯ ವಿಷಯವಾಗಿ ಮಾಡಿಕೊಂಡಿರುವಂತಹ ಕುಮಾರಸ್ವಾಮಿ ಅದಕ್ಕಾಗಿ ಎಲ್ಲ ನೈತಿಕ ಎಲ್ಲೆಗಳನ್ನು ಮೀರಿ ಹೊರಟಿದ್ದಾರೆ. ಮಂಡ್ಯದ ಕೆರೆಗೋಡು ಪ್ರಕರಣದಲ್ಲಿ ಕಾಣಿಸ್ತಾ ಇರುವಂತಹ ಅತಿರೇಕಗಳನ್ನ ಗಮನಿಸಿದ್ರೆ ಇದೆಲ್ಲವೂ ಹೌದು ಅಂತ ಅನ್ಸುತ್ತೆ. ಇತ್ತೀಚೆಗೆ ಅನುಭವಿಸಿರುವಂತಹ ಹಿನ್ನಡೆಗಳ ಹಿನ್ನೆಲೆಯಲ್ಲಿ ಕಾಡ್ತಾ ಇರುವ ಭಯದಿಂದಾಗಿ, ರಾಜಕೀಯವಾಗಿ ನೆಲೆ ಕಳೆದುಕೊಳ್ಳುವ ಆತಂಕದಿಂದಾಗಿ ಜೆಡಿಎಸ್ ಇಂಥದೊಂದು ಉನ್ಮಾದಕ್ಕೆ ವಿವಶವಾದಂತೆ ಅದರ ಇವತ್ತಿನ ನಡೆಗಳು ಗೋಚರಿಸತೊಡಗಿವೆ. ಅಂದಹಾಗೆ ಕೆರಗೋಡು ಗ್ರಾಮದಿಂದ ಮಂಡ್ಯ ಡಿಸಿ ಕಚೇರಿವರೆಗೆ ಕುಮಾರಸ್ವಾಮಿಯವರು ಪಾದಯಾತ್ರೆ ನಡೆಸಿರೋದು ಯಾವುದೋ ಜನೋದ್ಧಾರದ ಉದ್ದೇಶಕ್ಕಾಗಿ ಅಲ್ಲ, ಬದಲಾಗಿ ಕೆರೆಗೋಡಿನಲ್ಲಿ ಬಿಜೆಪಿ ಜನ ಹಾರಿಸಿದಂಥ ಹನುಮ ಧ್ವಜವನ್ನ ಸರ್ಕಾರ ಇಳಿಸಿದೆ ಅನ್ನೋದನ್ನ ವಿರೋಧಿಸಿ ಕೇಸರಿ ಶಾಲನ್ನ ಹೊದ್ದು ಅವರು ಪಾದಯಾತ್ರೆ ಮಾಡಿದ್ದಾರೆ. ಜೆಡಿಎಸ್ನ ಹಸಿರು ಶಾಲನ್ನ ಬಿಟ್ಟು ಬಿಜೆಪಿ, ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಜೊತೆಗೆ ಕುಮಾರಸ್ವಾಮಿ ಕೂಡ ಒಂದಾಗಿ ಹೋಗಿದ್ದಾರೆ. ಇದರೊಂದಿಗೆ ಕೆರಗೋಡು ಗ್ರಾಮದಲ್ಲಿ ಭುಗಿಲೆದ್ದಿರುವಂತಹ ಹನುಮ ಧ್ವಜ ವಿವಾದ ಪೂರ್ತಿಯಾಗಿ ರಾಜಕೀಯ ತಿರುವನ್ನ ಪಡ್ಕೊಂಡಿದ್ದು, ಬಿಜೆಪಿಗೂ ಜೆಡಿಎಸ್ಗೂ ಅದು ಚುನಾವಣೆಯ ಹೊಸ ಅಸ್ತ್ರವಾಗಿ ಕಂಡಿದೆ. ಸರ್ಕಾರಿ ಜಾಗದಲ್ಲಿ ಸ್ಥಾಪಿಸಿದಂತಹ ಧ್ವಜಸ್ತಂಭದಿಂದ ಹನುಮ ಧ್ವಜವನ್ನ ಇಳಿಸಿ ತ್ರಿವರ್ಣ ಧ್ವಜ ಹಾರಿಸಿದಂತಹ ಸರ್ಕಾರದ ನಡೆಯನ್ನ ಖಂಡಿಸಿ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅವ್ರಿಗಿಂತ ಜೋರಾಗಿ ಕುಮಾರಸ್ವಾಮಿ ಮತ್ತವರ ಜೆಡಿಎಸ್ ಕಾರ್ಯಕರ್ತರು ತಮ್ಮ ಪಕ್ಷದ ಶಾಲನ್ನೇ ಬಿಟ್ಬಿಟ್ಟು ಕೇಸರಿ ಶಾಲ್ಗಳನ್ನ ಧರಿಸಿ ರಾಷ್ಟ್ರಧ್ವಜದ ವಿರುದ್ಧನೇ ಬೀದಿಗಿಳಿದಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಆಯೋಜಿಸಿದಂತಹ ಪ್ರತಿಭಟನೆಯಲ್ಲಿ ಖುದ್ದು ಎಚ್ ಡಿ ಕುಮಾರಸ್ವಾಮಿ ಅವರೇ ಕೇಸರಿ ಶಾಲನ್ನ ಧರಿಸಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅವರ ಭಾಷಣ ಜೈ ಶ್ರೀರಾಮ್ ಘೋಷಣೆಯೊಂದಿಗೆ ಆರಂಭ ಆಗತ್ತೆ. ಹನುಮ ಧ್ವಜ ತೆರವುಗೊಳಿಸಿದ್ದು ಅವರಿಗೆ ಸರ್ಕಾರದ ಉದ್ದಟತನವಾಗಿ ಕಂಡಿದೆ. ರಾಷ್ಟ್ರಧ್ವಜ ಇಲ್ಲವೇ ಕನ್ನಡ ಧ್ವಜ ಹಾರಿಸೋದಕ್ಕೆ ಅನುಮತಿ ಪಡೆದವರು ಕೇಸರಿ ಧ್ವಜವನ್ನ ಹಾರಿಸಿದ್ದಾರೆ ಅಂತ ಸರ್ಕಾರ ಹೇಳ್ತಾ ಇದ್ರೆ ಅದು ಕುಮಾರಸ್ವಾಮಿ ಅವರಿಗೆ ಕೇಳಿಸ್ತಾನೆ ಇಲ್ಲ. ಸಂಘರ್ಷಕ್ಕೆ ಎಡೆ ಮಾಡಿರೋದು ಬಿಜೆಪಿ ಆದ್ರೆ ಸರ್ಕಾರವೇ ಸಂಘರ್ಷಕ್ಕೆ ಕಾರಣ ಅಂತ ಕುಮಾರಸ್ವಾಮಿ ಅವರು ಅರ್ಚಾಡ್ತಾ ಇದ್ದಾರೆ. ಅವರೊಂದ್ ರೀತಿಯಲ್ಲಿ ಬಿಜೆಪಿಯ ಲೌಡ್ ಸ್ಪೀಕರ್ ಆಗ್ಬಿಟ್ರ ಅನ್ನುವಂಥ ಅನುಮಾನವೂ ಕಾಡದೇ ಇರೋದಿಲ್ಲ. ಒಬ್ಬ ಮಾಜಿ ಸಿಎಂ ಇಂಥ ಮಟ್ಟಕ್ಕೆ ಇಳಿದಿದ್ದು ಕಳವಳಕಾರಿ. ಹನುಮ ಧ್ವಜವನ್ನ ಇಳಿಸಿ ಅಲ್ಲಿ ಸರ್ಕಾರ ಹಾರಿಸಿದ್ದು ದೇಶದ ತ್ರಿವರ್ಣ ಧ್ವಜವನ್ನ. ಅದನ್ನೇ ಬಿಜೆಪಿ ಮುಖಂಡ ಸಿ ಟಿ ರವಿ ತಾಲಿಬಾನ್ ಧ್ವಜ ಅಂತ ಹೇಳ್ತಾ ಇದ್ದಾರೆ. ಎಎನ್ಐ ಸಂಸ್ಥೆಗೆ ನೀಡಿರುವಂತಹ ಹೇಳಿಕೆಯಲ್ಲಿ ಅವರು ಸರ್ಕಾರ ತಾಲಿಬಾನ್ ಧ್ವಜವನ್ನ ಹಾರಿಸಲು ಹೊರಟಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಅವರಿಗೀಗ ದೇಶದ ರಾಷ್ಟ್ರಧ್ವಜ ತಾಲಿಬಾನ್ ಧ್ವಜದ ಹಾಗೆ ಕಾಣಿಸ್ತಿದೆಯಾ ಅಂತ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ.